Audio Jungle. Audio Jungle.
ನೇರವಾಗಿ ಇದಾರೆ ಎಫ್ ಎಸ್ ಎಲ್ ಬಡು ಹುಡುಕ್ತಾ ಇದೀವಿ ನಾವು. ಯಾರು ಹೇಳಿದ್ರು ನಿಜ ನಾ ಸುಳ್ಳ ಅಂತ ನಾವು ಹುಡುಕ್ತಾ ಇದ್ದೀವಿ. ಅದು ನೇರವಾಗಿ ಅವ್ನ ಬಾಯಿ ಮುಚ್ಚವನಲ್ಲ ಹಿಂಗೆ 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 ಮುಚ್ಚೋದು. ಹಾಂ, ನಾವು ಸುಮ್ಮನೆ ಏನು ಮಾತಾಡಬಾರ್ದು ಅಂತ ಸುಮ್ಮನೆ ಇದ್ದು ಅಷ್ಟೇ.
ಕೇಸರಿ ಶಾಲ್ ಹಾಕಿ ಅವು ಘೋಷಣೆ ಕೂಗಿದ್ರು.
ಹಾಂ, ಕೇಸರಿ ಶಾಲಾಕೆ ಘೋಷಣೆ ಮಾಡ್ತಾಯಿದೆ. ಕೊನೆಗೆ ಅವ್ರು ಡೋಂಗಿ ಆಟ ನೋಡ್ಬಿಟ್ಟು ಕೊನೆಗೆ ನಮ್ಮ ಲೋಕಲ್ ಎಮ್ ಎಲ್ ಎ ಅವರೆಲ್ಲ ಹೋಗಿ ಕಂಪ್ಲೇಂಟ್ ಕೊಟ್ಟು ಅದು ಈಗ ಇನ್ವೆಸ್ಟಿಗೇಷನ್ನು. ಮರ್ಡ್ರ್ ಮರ್ಡ್ರೆ ಅಲ್ವಾ, ಕಳ್ತನ ಕಳ್ತನ ಅಲ್ವಾ, ನುಡಿಮುತ್ತು ನುಡಿಮುತ್ತೆ ಅಲ್ವಾ, ದೇಶದ್ರೋಹ ದೇಶದ್ರೋಹನೇ ಅಲ್ವಾ? ಮತ್ತೆ
Sir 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 Yathindra Yathindra ಅವರು ಯತೀಂದ್ರ ಹೇಳ್ತಾರೆ, ಸಿದ್ದರಾಮಯ್ಯವರು ಐದು ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿರ್ತಾರೆ.
sir, Lok Sabha ಅಭ್ಯರ್ಥಿಗಳ ಪಟ್ಟಿ ಯಾವಾಗ ರಿಲೀಸ್ ಮಾಡ್ತೀರಿ ಸರ್? ಅಭ್ಯರ್ಥಿಗಳ ಪಟ್ಟಿ ಸರ್.
ಇಪ್ಪತ್ತ ಏಳನೇ ತಾರೀಕು.